ಗೌಡರು ಅಸಮಾಧಾನಗೊಂಡಿದ್ದಾರೆ, ಅವರು ಕಾಂಗ್ರೆಸ್ ಆಫರ್ ಮಾಡ್ತಿದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಿದ್ದಾವೆ.
ಇದೆಲ್ಲವೂ ಕೂಡ ಸುಳ್ಳು ಸುದ್ದಿಗಳು. ಯಾವುದೇ ಕಾರಣಕ್ಕೆ ಸದಾನಂದ ಗೌಡರು ಭಾರತೀಯ ಜನತಾ ಪಾರ್ಟಿ ಬಿಡುವ ಯೋಚನೆ ಕೂಡ ಮಾಡಲ್ಲ. ನಮ್ಮ ಹಿರಿಯರವರು, ನಾನು ಮೊದಲ ದಿನ ಹೋದಾಗಲೇ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದಾದ ಮೇಲೆ ಕೆ ಆರ್ ಪುರಮಲ್ಲಿ ಮತ್ತು ಸರ್ವ ಪುಲಕೇಶಿ ನಗರದಲ್ಲಿ ಬಂದು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ನಂಗಿಂತ ಉತ್ಸಾಹದಿಂದ ಅವರು ಓಡಾಡ್ತಾರೆ. ಇವತ್ತು ಅವರು ಊರಿಗೆ ಹೋಗಿದ್ದಾರೆ, ಆ ಕಾರಣಕ್ಕೆ ಅವರು ಇಲ್ಲ. ಅವರು ವಾಪಸ್ ಬಂದ ಮೇಲೆ ಖಂಡಿತವಾಗಿ ನಮ್ಮ ಎಲ್ಲರ ಸಲುವಾಗಿ ಅವರು ಕೆಲಸ ಮಾಡ್ತಾರೆ. ಕೇವಲ ನಂದು ಅಲ್ಲ, ಅವರು ಮೈಸೂರಿಗೆ ಹೋದ್ರೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಕೊಡಗು ಹಿಂದೆ ಅವರು ರೆಪ್ರೆಸೆಂಟ್ ಮಾಡಿದ್ದಾರೆ. ಕೊಡಗಲ್ಲಿ ಅವರು ಎಂ ಪಿ ಇದ್ರು, ದಕ್ಷಿಣ ಕನ್ನಡಕ್ಕೆ ಆವಾಗ ಕೊಡಗು ಇತ್ತು, ಈಗ ಅದು ಮೈಸೂರಿಗೆ ಹೋಗಿದೆ. ಆಗ ಅವರು ಎಂ ಪಿ ಇದ್ರು ಧನಂಜಯ ಕುಮಾರ್ ಆದ ಮೇಲೆ. ಈ ರೀತಿ ಎಲ್ಲ ಭಾಗದಲ್ಲಿ ಕೂಡ ಪಕ್ಷ ಅವರನ್ನ ಕೆಲಸ ಮಾಡಿಸುತ್ತೆ ಮತ್ತು ಅವರು ಪಕ್ಷಕ್ಕಾಗಿ ಕೆಲಸ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಕಾಂಗ್ರೆಸ್ ನಾಯಕರು ಅವರನ್ನ ಸಂಪರ್ಕ ಮಾಡಿದ್ದಾರೆ ಅನ್ನುವಂಥ.
ಇದೆಲ್ಲವೂ ಸುಳ್ಳು. ಕಾಂಗ್ರೆಸ್ ಅವರು ಏನೋ ಸಂಶಯವನ್ನ ಬಿತ್ತು ಬಿತ್ತಿ ಹಾಕುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರಿಗೆ ಅಭ್ಯರ್ಥಿಗಳಿಲ್ಲ, ಕಾಂಗ್ರೆಸ್ ಅಲ್ಲಿ ಒಳಜಗಳ ಇದೆ. ಇದನ್ನ ಮರೆಮಾಚಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಆ ನಾಯಕ ಬರ್ತಾರೆ, ಈ ನಾಯಕ ಬರ್ತಾರೆ, ಅವರನ್ನು ಮಾತಾಡಿಸಿದೀವಿ, ಇವರನ್ನು ಮಾತಾಡಿಸಿದೀವಿ ಅನ್ನುವಂತ ಸುದ್ದಿಯನ್ನ, ಸುಳ್ಳು ಸುದ್ದಿಯನ್ನು ಬಿಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ.
ಮೇಡಮ್ ಈಶ್ವರಪ್ಪ, ಮೇಡಮ್ ಈಶ್ವರ ಈಶ್ವರಪ್ಪ, ಮೇಡಮ್ ಈಶ್ವರಪ್ಪ.
मैम, आपका वो स्टेटमेंट तमिलनाडु के बारे में, तमिलनाडु के बारे में आपने ट्वीट भी किया था मैम, उसके बारे में मैम मैम आप, आपने ट्वीट भी किया था।
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.